ಎರಡು ವಿಶೇಷ ವಿಷಯಗಳನ್ನ ಚಿಂತಿಸಿದರು. ನಾವು ಯಾರಿಗೆ ಹೋಗಿ ಶರಣಾಗಬೇಕು ಅನ್ನೋದಕ್ಕೆ ಮೊದಲನೇ ಪದ್ಯ ಹೇಳಿತು. ಯಾರಿಗೆ ನಮಸ್ಕಾರ ಮಾಡಬೇಕು ಅನ್ನೋದನ್ನ ಎರಡನೇ ಪದ್ಯ ಹೇಳಿತ್ತು ಹಿಂದೆ. ಸಜ್ಜನರ ಮನಸ್ಸಿಗೆ ಭಕ್ತಿಯ ಉಬ್ಬರವನ್ನ ಕೊಡುವ ಚಂದ್ರನಂತಿರುವ ಗುಣಗಳಿಂದಲೇ ತುಂಬಿಕೊಂಡ ಆನಂದದ ಕಡಲೆನಿಸಿದ ನಾರಾಯಣ ರಮೆಯೊಡನೆ ನನ್ನನ್ನ ಪೊರೆಯಲಿ. ರಮೆಗೆ ಕೂಡ ನಿರಂತರ ಚಂದಿರನಂತೆ ಬೆಳಕನ್ನ ಚೆಲ್ಲುವ ದುಷ್ಟ ಸರ್ಪಗಳ ಪಾಲಿಗೆ ಕಡಲಿನಾಳದಿಂದೆದ್ದು ಬಂದ ಬೆಂಕಿಯ ತೀವ್ರತೆಯಿಂದ ಸುಟ್ಟು ಹೋಗುವಂತೆ ಮಾಡುವ, ಸಜ್ಜನರು ಹೋದಲ್ಲಿ ತಾನು ಜೊತೆಗೆ ಹೋಗ್ತಾ ಅವರಿಗೆ ಮನೆಯಾಗಿರುವಂತಹ ನಾರಾಯಣನಿಗೆ ನನ್ನ ನಮಸ್ಕಾರ ಅಂತ ಹೇಳಿದ್ರು. ಚಿದಚಿದ್ಭೇದಮಖಿಲಂ ವಿಧಾಯಾಧಾಯ ಭುಂಜತೆ ಅವ್ಯಾಕೃತ ಗೃಹಸ್ಥಾಯ ರಮಾ ಪ್ರಣಯಿನೇ ನಮಃ. ತುಂಬಾ ಸುಂದರವಾದ ಮಾತು. ರಮಾ ಪ್ರಣಯಿನೇ ನಮಃ. ರಮೆಯನ್ನ ಅತ್ಯಂತ ಪ್ರೀತಿಸುವಂತಹ ನಾರಾಯಣನಿಗೆ ನನ್ನ ನಮಸ್ಕಾರ. ಇದು ಅವರಲ್ಲಿ ಮಾತ್ರ ಇರುವ ಅನುರೂಪವಾದ ದಾಂಪತ್ಯ. ಇದನ್ನು ಚಿಂತಿಸಿದವನ ಬದುಕಿಗೂ ಅಂತ ಪರಸ್ಪರ ಹೊಂದಾಣಿಕೆಯ ಬದುಕನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ದೊಡ್ಡವರು ಚಿಕ್ಕವರು ಅನ್ನುವ ಈ ಯೋಚನೆಗಳ ಮಧ್ಯದಲ್ಲಿ ಎಷ್ಟು ನಾವು ನಮ್ಮ ಅಸ್ತಿತ್ವವನ್ನು ಪ್ರತಿಷ್ಠೆ ಮಾಡ್ಲಿಕ್ಕೆ ಹೊರಡುತ್ತೇವೋ ಅಷ್ಟು ಅಂತರಗಳು ನಡುವೆ ಹೆಚ್ಚುತ್ತಾ ಹೋಗುತ್ತೆ. ಅದು ಹೋಗದಂತಿರುವುದಕ್ಕೆ ಒಂದು ಮಾದರಿಯಂತೆ ರಮಾ ಪ್ರಣಯಿ ಅನ್ನುವ ಶಬ್ದ. ನಮ್ಮ ಕರ್ತವ್ಯ ಅವರಲ್ಲಿ ಪ್ರೀತಿ ತೋರ್ಬೇಕು. ಭಗವಂತ ನಿರಂತರ ರಮೆಯನ್ನ ಅವಳ ಸ್ಥಾನಕ್ಕೆ ಅನುಗುಣವಾಗಿ ಅವಳು ಮಾಡುವ ವಿಶೇಷವಾದ ಕಾರ್ಯ ಚಟುವಟಿಕೆಗಳಿಗೆ ಅನುಗುಣವಾಗಿ ತಾನು ಕೂಡ ಅಷ್ಟೇ ಪ್ರೀತಿಯನ್ನ ತೋರ್ತಾ ಇದ್ದಾನೆ. ಆದ್ರೆ ರಮೆಯನ್ನಷ್ಟೆಲ್ಲ ಹಚ್ಚಿಕೊಳ್ತಾನಲ್ಲ, ಆದ್ರೆ ಅವನು ಅವ್ಯಾಕೃತ ಗೃಹಸ್ಥ, ಅವನು ವಿಕಾರಗೊಳ್ಳದ ಗೃಹಸ್ಥ. ಲೋಕದಲ್ಲಿ ಒಂದು ಬದಿಗೆ ಅಂಟಿಕೊಂಡೆವು ಅಂದ್ರೆ ಇನ್ನೊಂದು ಬದಿಗೆ ನಮ್ಮ ಆಲೋಚನೆ ಹಬ್ಬುವುದೇ ಇಲ್ಲ. ಆದ್ರೆ ಇಡೀ ಪ್ರಪಂಚದ ಜೊತೆಗೆ ಇದ್ದೂ ಕೂಡ ಪ್ರಪಂಚ ಇಲ್ಲದೆಯೂ ತನಗೆ ತಾನು ಸುಖವಾಗಿ ಇರಬಲ್ಲ ಪ್ರಳಯ ಕಾಲದ ನಿರಂತರ ಅನುಭವದ ಮೂಟೆಯನ್ನ ನೆನಪಿಸಿಕೊಂಡು ಅವರು ಹೇಳ್ತಾರೆ, ಅವ್ಯಾಕೃತ ಗೃಹಸ್ಥಾಯ, ಯಾವುದೇ ರೀತಿಯಾದ ವಿಕಾರಗಳಿಲ್ಲದ ಗಾರ್ಹಸ್ಥ್ಯ ಜೀವನವನ್ನ ನಡೆಸುವಂತಹ ವ್ಯಕ್ತಿತ್ವ ಆತನದ್ದು. ಚಿದಚಿದ್ ಭೇದಂ, ಚಿತ್ ಮತ್ತು ಅಚಿತ್ ಈ ಎರಡು ವಿಭಿನ್ನವಾದ ಜೀವರಾಶಿಗಳ ಅಥವಾ ಜಡದ ಸ್ವರೂಪವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಚಿದಚಿದ್ಭೇದಮಖಿಲಂ ವಿಧಾಯ, ಚೇತನ ಅಚೇತನ ಪ್ರಪಂಚಕ್ಕೆ ಪರಸ್ಪರ ಬೇರೆಯದೇ ಆದ ಸ್ಥಾನಮಾನಗಳನ್ನ ಕಲ್ಪಿಸಿ ಲೋಕದಲ್ಲಿ ತಂದಿಟ್ಟು, ಅದರ ಜಡದ ಸಹಕಾರದಿಂದ ಚೇತನಕ್ಕೆ ಶರೀರ ಸಿಕ್ಕಿ, ಜಡದ ಸಹಕಾರದಿಂದ ಚೇತನಕ್ಕೆ ಇಂದ್ರಿಯಗಳಿಗೆ ಪದಾರ್ಥಗಳು ಆಹಾರವಾಗಿ ಒದಗಿ, ಆ ಒದಗುವಂತಹ ಪ್ರಕ್ರಿಯೆಯು ಕೂಡ ಒಂದು ಯಜ್ಞವಾಗಿ ಜೀವನನ್ನ ಪಕ್ವಗೊಳಿಸಿ ತಾನೇ ಕೊನೆಗೆ ಭುಂಜತೆ, ತನ್ನ ಹೊಟ್ಟೆಯೊಳಗೆ ಹಾಕೊಳ್ತಾನೆ, ತಾನೇ ಅದನ್ನ ತನ್ನೊಳಗೆ ಇರಿಸಿಕೊಳ್ತಾನೆ. ಚೇತನಮಚೇತನಂ ಎಲ್ಲ ಬಗೆ ಈ ಜಗವ ನಿರ್ಮಿಸುತ್ತ ಪಾಲಿಸುತ್ತ ರಮಿಪ ಕಂಸಾರಿಗೆ, ಮಾತು ಮನ ಮುಟ್ಟದಿಹ ಹಿರಿಯ ಸಂಸಾರಿಗೆ, ರವಿ ರಮೆಯ ರಮಿಸುವ ಹರಿಗೆ ನನ್ನ ನಮನ. ಚಿದಚಿದ್ಭೇದಂ, ಚೇತನ ಅಚೇತನ ಅನ್ನುವ ಎಲ್ಲ ಬಗೆಯ ಅಖಿಲಂ ವಿಧಾಯ, ಜಗವನ್ನು ನಿರ್ಮಿಸುತ್ತಾ, ಆದಾಯ ಅದನ್ನ ಕೊನೆಗೆ ತನ್ನಲ್ಲಿ ಇರಿಸಿಕೊಂಡು ಪಾಲಿಸುತ್ತಾ, ಭುಂಜತೆ ಅದರ ಸೌಖ್ಯವನ್ನು ತಾನೂ ಕೂಡ ಉಣ್ಣುತ್ತಾ, ಅವ್ಯಾಕೃತ ಗೃಹಸ್ಥಾಯ, ಯಾವುದೇ ವಿಕಾರವಿಲ್ಲದ ಗೃಹ ಮನೆಯಲ್ಲಿ ವಾಸ ಮಾಡುತ್ತಾ. ಅಂದ್ರೆ ಅವನು ಇರಬೇಕಾದ ವಾತಾವರಣ ಯಾವುದು ಅಂದ್ರೆ ವ್ಯಕ್ತವಾಗಿ ಕಾಣುವುದು ಒಳ್ಳೆಯ ಪರಿಸರ, ಒಳ್ಳೆಯ ಮಾತು, ಒಳ್ಳೆಯ ಪ್ರಾರ್ಥನೆ, ಒಳ್ಳೆಯ ಚಿಂತನೆ. ಇದು ಎಲ್ಲಿರುತ್ತೋ ಅಲ್ಲಿ ದೇವರನ್ನ ಕರಿಬೇಕಾಗಿಲ್ಲ, ಆವಾಹನೆ ಮಾಡದೇನೆ ಬರ್ತಾನೆ. ಆದ್ರೆ ಎಲ್ಲಿ ಆವಾಹನೆ ಮಾಡಿಯೂ ಬೈಕೊಂಡು ಕೂತಿರ್ತೇವೋ ಆ ಜಾಗದಲ್ಲಿ ಮೊದಲು ದೇವರಲ್ಲಿಂದ ದೂರಕ್ಕೆ ಹೋಗ್ತಾನೆ. ಎಲ್ಲಿ ಅವ್ಯಾಕೃತವಾಗಿರುತ್ತೋ ಆ ಗೃಹದಲ್ಲಿ ಯಾವ ಮನೆಯಲ್ಲಿ ಹೊಳೆ ಜಗಳಗಳಿಲ್ಲದ ಸ್ಥಿತಿಯಲ್ಲಿ ಮನಸ್ಸು ಮನೆ ನಿಂತಿರುತ್ತೋ ಅದನ್ನು ತನ್ನ ಮನೆ ಅಂತ ಮಾಡ್ಕೊಳ್ತಾನೆ. ಎಲ್ಲಿ ವ್ಯಾಕೃತ ವಿಕೃತವಾಗಿದೆಯೋ, ಇರಬೇಕಾದ ಸ್ಥಿತಿಯಲ್ಲಿ ಇಲ್ವೋ ಅಲ್ಲಿ ಅವನು ನಿಲ್ಲುವುದೇ ಇಲ್ಲ, ಹೊರಟು ಎಲ್ಲೋ ದೂರಕ್ಕೆ ಹೋಗಿ ಬಿಡ್ತಾನೆ. ತುಂಬಾ ಚಂದದ ಶಬ್ದಗಳಿವೆಲ್ಲ. ಚಿತಚಿದ್ಭೇದಮಖಿಲಂ ದ್ರವ್ಯ ಭಿನ್ನಾಶ್ಚ ಭಿನ್ನ ಧರ್ಮಾಶ್ಚ ಪದಾರ್ಥಾಹ ನಿಖಿಲ ಅಪಿ. ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ಸಣ್ಣ ಸಣ್ಣ ಅಣುರೇಣು ತೃಣಕಾಷ್ಠಗಳ ಮೂಲ ಸ್ವರೂಪ ಒಂದಕ್ಕಿಂತ ಒಂದು ಭಿನ್ನ, ಒಂದಕ್ಕಿಂತ ಒಂದು ಭಿನ್ನ. ಹೇಗೆ ಅಂದ್ರೆ ಅದರ ಸ್ವಭಾವವೇ ಬೇರೆ. ಮಣ್ಣಿನ ಸ್ವಭಾವ ಕರಗುವಂಥದ್ದು, ಕಲ್ಲಿನ ಸ್ವಭಾವ ಮುಳುಗುವಂಥದ್ದು, ನೀರಿನ ಸ್ವಭಾವ ಹರಿಯುವಂಥದ್ದು. ಕಲ್ಲು ಮುಳ್ಳು ಮಣ್ಣು ಎಲ್ಲ ಒಂದೇ ಆಗತ್ತಾ?
ಒಂದ್ ಹಂತದಲ್ಲಿ ಅದೆಲ್ಲ ಸೇರಿ ಒಂದು ವಸ್ತುವಾಗಿ ನಿರ್ಮಾಣ ಆಗ್ಲಿಕ್ಕೆ ಸಹಕಾರ ನೀಡುತ್ತೆ ಅನ್ನೋದು ಸತ್ಯ. ಆದರೆ ಮತ್ತೆ ಯಥಾ ಪ್ರಕಾರ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶ ಆಯಾಯ ಜೀವಕೋಶ ಆಯಾಯ ದ್ರವ್ಯಕ್ಕೆ ಹೋಯ್ತು ಅಂತಂದಾಗ ಅದು ಸರಿಯಾದ ಸೃಷ್ಟಿಯ ಕ್ರಮ ಅಂತ ಅನ್ಸುತ್ತೆ. ಅಂದ್ರೆ ಅವನ ಕೈಯಲ್ಲಿ ಸೃಷ್ಟಿಯನ್ನ ಅವನ್ನ ಕಲ್ಪಿಸಿಕೊಟ್ರೆ ಅದು ನ್ಯಾಯವನ್ನ ಹೊಂದುತ್ತೆ ಅನ್ನುವ ದೃಷ್ಟಿಯಿಂದ ಭಗವಂತನಿಗೆ ಈ ಗುಣಗಳಿಂದ ಚಿಂತಿಸುವ ಎಲ್ಲ ಚೇತನ ಅಚೇತನಗಳ ದೊಡ್ಡ ಪ್ರಪಂಚವೇ ಈ ಜಗತ್ತು. ಅಖಿಲಂ ಚಿದಚಿದ್ಭೇದಂ, ಈ ಎಲ್ಲವೂ ಕೂಡ ಅಖಿಲ ವಸ್ತುಗಳು ಕೂಡ ಅವನ ವ್ಯವಸ್ಥೆಯ ಅಡಿಯಲ್ಲಿ ಅತ್ಯಂತ ಸುಂದರವಾಗಿ ನೆಲೆಗೊಂಡಿದೆ ಅನ್ನೋದನ್ನ ಹೇಳಿ ಅವನಿಂದಾಗಿ ಇದೆಲ್ಲ ನಡೀತಾ ಇರುವುದು ಅನ್ನೋದು ನೆನಪಾಗಬೇಕು. ಅಖಿಲಂ, ಅದರಲ್ಲೊಂದು ಸ್ವಲ್ಪ ಭಾಗ ಅವನು ನೋಡೋದಿಲ್ಲ, ಅದು ನಮ್ಮ ಕಾರ್ಯಕರ್ತರೇ ನೋಡ್ಕೊಳ್ತಾರೆ. ಸ್ವಲ್ಪ ಹೊತ್ತು ಅವನಿರಲ್ಲ, ಅವನೆಲ್ಲೋ ಬೇರೆ ಕಡೆ ಹೋಗಿ ಬರ್ತಾನೆ, ಆಗ ನಮ್ಮವರೇ ಎಲ್ಲ ನೋಡ್ಕೋತಾರೆ. ಕೆಲವು ವಿಷಯದಲ್ಲಿ ಅವ್ರಿಗೆ ಗೊತ್ತಾಗಲ್ಲ, ಅದನ್ನು ನಮ್ಮ ಅಕೌಂಟೆಂಟೇ ನೋಡ್ತಾರೆ ಅಂತ ನಾವು ಕೆಲವು ವಿಷಯದಲ್ಲಿ ನಮ್ಮ ಅಪರಿಪೂರ್ಣತೆಯನ್ನ ತೋರಗೊಡುವ ಹಾಗೆ ಭಗವಂತನಲ್ಲಿ ಸಾಮರ್ಥ್ಯದ ವಿಷಯದಲ್ಲಾಗಲಿ, ಗುಣದ ವಿಷಯದಲ್ಲಾಗಲಿ, ದೇಶದ ವಿಷಯದಲ್ಲಾಗಲಿ, ಕಾಲಗಳ ವ್ಯವಸ್ಥೆಯ ಅಂದಾಜಿನಲ್ಲಾಗಲಿ ಲೋಕದ ನಿಯಮ ಮೀರಲ್ಲ. ಆದರೆ ಅವನ ಕೈ ತಪ್ಪಿ ಯಾವುದು ಕೈ ಮೀರಿ ಹೋಗಲ್ಲ, ಅವನು ಮೀರಲ್ಲ, ಅವನನ್ನು ಯಾರೂ ಮೀರಲ್ಲ. ಇದು ನಮಗೆ ನೆನಪಿರಬೇಕಾದ ಸಂಗತಿ. ಹೀಗೆ ನಿರ್ಮಾಣ ಮಾಡುತ್ತಾನೆ, ವಿಧಾಯ ಅದನ್ನು ಪಾಲನೆ ಮಾಡುತ್ತಾನೆ. ವಿಧಾಯ ಆದಾಯ, ಆದಾಯ ಅಂದ್ರೆ ಅಲ್ಲೇ ಸ್ಥಿರವಾಗಿ ಧಾರಣೆಗೊಳಿಸುವಂತಹ, ದೃಢಗೊಳಿಸುವಂತಹ ಕೆಲಸ ಮಾಡಿ ಭುಂಜತೆ ಸ್ವೀಕರಿಸ್ತಾನೆ. ಎಲ್ಲವನ್ನು ಅವನು ಸ್ವೀಕರಿಸ್ತಾನೆ. ಅವನು ಸ್ವೀಕರಿಸದ ಒಂದು ವಸ್ತುವೇ ಇಲ್ಲ. ತುಂಬಾ ಒಳ್ಳೆ ಮಾತಿದು, ಭುಂಜತೆ. ಇಡೀ ಜಗತ್ತನ್ನು ತಾನು ಸ್ವೀಕರಿಸ್ತಾನೆ. ಹಾಗೆ ಸ್ವೀಕರಿಸುವುದು ಯಾಕೆ ಅಂದ್ರೆ ಅದು ಮತ್ತೆ ರೀಚಾರ್ಜ್ ಆಗುವುದಕ್ಕೋಸ್ಕರ. ತಾನು ಈ ಸಂಸಾರವನ್ನೆಲ್ಲವನ್ನು ತನ್ನ ಹೊಟ್ಟೆಯೊಳಗೆ ಹಾಕೊಳ್ತಾನೆ. ಯಾಕೆ ಅಂದ್ರೆ ಒಳಗಿನಿಂದ ಅದಕ್ಕೆ ಶಾಖ ಕೊಟ್ಟು ಮತ್ತೆ ಅದು ಹೊಸ ಪ್ರಪಂಚಕ್ಕೆ ತೆರೆದುಕೊಳ್ಬೇಕು ಅನ್ನುವ ದೃಷ್ಟಿಯಿಂದ ಪರಮಾತ್ಮ ಅದನ್ನು ಸ್ವೀಕರಿಸ್ತಾನೆ. ಹೀಗೆ ಸ್ವೀಕರಿಸಿದ್ರು ಅವನು ಅವ್ಯಾಕೃತನೇ. ಇಡೀ ಜಗತ್ತನ್ನು ನುಂಗಿದಾಗ ಹೊಟ್ಟೆ ಉಬ್ಬರಿಸಿ, ಅಯ್ಯೋ ಯಾಕಾದ್ರೂ ತಿನ್ನ ಏನೋ ಏನೋ ಕೆಲಸ ಹೇಳಿದ್ದಾರೆ ಅಂತ ಪ್ರೈಸ್ ಬರುತ್ತೆ ಅಂತ ತಿಂದು ಬಿಟ್ಟೆ, ಈಗ ನುಂಗ್ಲಿಕ್ಕಾಗ್ತಿಲ್ಲ, ಇನ್ನೊಬ್ಬರ ಹಂಗಲ್ಲಿ ಇರ್ಲಿಕ್ಕಾಗ್ತಿಲ್ಲ ಅನ್ನೋ ಸ್ಥಿತಿ ಭಗವಂತನಿಗೆ ಯಾವತ್ತೂ ಬರಲ್ಲ.
ಅವ್ಯಾಕೃತ ಗೃಹಸ್ಥ ಅವನು. ಇದು ನಾವು ಎಷ್ಟು ಜಾಸ್ತಿ ಈ ನಾಮವನ್ನು ಉಪಾಸನೆ ಮಾಡುತ್ತೇವೋ ಅಷ್ಟು ನಮಗೆ ಪ್ರಾಕೃತಿಕ ವಿಕಾರಗಳಿಂದ ನಮ್ಮನ್ನು ನಾವು ದೂರ ಇಟ್ಟುಕೊಂಡು ಭಗವಂತನಿಗೆ ಹತ್ತಿರ ಆಗುವುದು ಸಾಧ್ಯ ಆಗುತ್ತೆ. ದೇವರ ಒಂದು ಅಪರೂಪದ ಹೆಸರಿದು. ಇದು ಈ ತರ ತುಂಬಾ ಅಪರೂಪದ ವಿಷಯಗಳನ್ನ ಉಪನಿಷತ್ತುಗಳಲ್ಲಿ ಬಂದದ್ದನ್ನ ಆಚಾರ್ಯರು ಈ ಭಕ್ತಿಗೀತೆಯಲ್ಲಿ ಸೇರಿಸುವ ಮೂಲಕ ಪ್ರತಿಯೊಬ್ಬನಿಗೂ ಭಗವಂತನಲ್ಲಿ ತನ್ನನ್ನ ಒಪ್ಪಿಸಿಕೊಂಡು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬೇಕಾದ ಎಲ್ಲಾ ಉಪಾಸನೆಗಳ ರಹಸ್ಯವನ್ನು ಕೂಡ ನಮಗೆ ಇದೇನ್ ಸ್ತೋತ್ರ, ಇದೇನ್ ದ್ವಾದಶ ಸ್ತೋತ್ರ, ಸುಮ್ನೆ ಅದು ಯಾವ್ದೋ ದೇವ್ರ ಸ್ಥಾನದಲ್ಲಿ ಅವರು ಅವ್ರವ್ರು ಹೇಳ್ಕೊಳ್ತಾರೆ ಅಂತ ನಾವು ಎಷ್ಟು ಇದನ್ನು ದೂರ ಇಡ್ತೇವೋ ಅಷ್ಟು ನಾವು ಸತ್ಯದಿಂದ, ನಮ್ಮದೇ ಸೌಖ್ಯದಿಂದ, ನಮ್ಮದೇ ಆನಂದದಿಂದ ನಮ್ಮನ್ನೇ ನಾವು ದೂರ ಇಡ್ತಾ ಇದ್ದೇವೆ ಅನ್ನೋದೇ ಹೆಚ್ಚು ಸರಿಯಾದ ಮಾತು. ಈ ಹಂತಕ್ಕೆ ಆ ಪ್ರಾರ್ಥನೆಯಲ್ಲಿ ಬಂದ ವಿಶೇಷತೆ ಏನು ಅಂತಂದ್ರೆ, ನೀವು ಎಷ್ಟು ದೃಷ್ಟಿಕೋನದಿಂದ ಯಾವ ಹಿನ್ನೆಲೆಯಿಂದ ಇದನ್ನ ತಿಳ್ಕೊಂಡು ಬೆಳಿಬೇಕು ಅಂತ ಅನ್ಕೊಳ್ತೀವೋ ಅಷ್ಟು ರೀತಿಯ ಅರ್ಥಗಳನ್ನ ಈ ಚಿತ್ರಣ ನಿರಂತರ ನೀಡುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ನಾವು ಗಮನಿಸಿದೆವು. ರಮೆ ಅಂದ್ರೆ ಸರ್ವದಾ ಸುಖದಲ್ಲಿ, ಸಂತೋಷದಲ್ಲಿ, ರಮ್ ಕ್ರೀಡಾಯಾಮ ಧಾತು. ಅಂತಹ ರಮೆಗೆ ಕೂಡ ನಿರಂತರ ಸೌಖ್ಯವನ್ನು ಒದಗಿಸುವವ ರಮಾಪ್ರಣಯಿನಿ. ಅವನು ಯಾವ ಕಾರಣಕ್ಕೂ ಯಾವುದೇ ವಿಷಯದಲ್ಲೂ ಮೋಹಕ್ಕಾಗಲಿ ಮದ ಮತ್ಸರಗಳಿಗಾಗಲಿ ಒಳಗಾಗೋನಲ್ಲ ಅನ್ನೋದು ನಮ್ಗೆ ಗೊತ್ತಿರಬೇಕು. ಅವ್ಯಾಕೃತ ಗೃಹಸ್ಥಾಯ ರಮಾಪ್ರಣಯಿನೇ ನಮಃ ಚಿದಚಿದ್ಭೇದಮಖಿಲಂ ವಿಧಾಯಾಧಾಯ ಭುಂಜತೆ ಅವ್ಯಾಕೃತ ಗೃಹಸ್ಥಾಯ ರಮಾಪ್ರಣಯಿನೇ ನಮಃ ಅನ್ನೋದು ಇವತ್ತು ನಾವು ನೋಡಿದ ಪದ್ಯ. ಮತ್ತೆ ನಾಳೆ ಮುಂದಿನ ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.